ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು, ಇಟ್ಟೀರ ಕೊಡುವ ಚೂರು. ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲಪ್ಪ ದಾರು, ಅದಾವ ನೋಡು ಗುಟ್ಕಾಸ್ಟಾರು.
ಶಿವ ಸಿದ್ಧ ಯೋಗಿ ಬಂಡಾರದ ಭೋಗಿ, ಶಿವ ಸಿದ್ಧ ಯೋಗಿ ಚಂದಿರಾದಿ ಚಂದನಗಿರಿಗೆ. ಯಪ್ಪ ಬಂಡಾರದ ಭೋಗಿ, ಶಿವ ಸಿದ್ಧ ಯೋಗಿ ಚಂದಿರಾದಿ ಚಂದನಗಿರಿಗೆ.
ಭಂಡಾರದ ಭೋಗಿ ಶಿವ ಸಿದ್ಧ ಯೋಗಿ, ಭಂಡಾರದ ಭೋಗಿ ಶಿವ ಸಿದ್ಧ ಯೋಗಿ ಚಂದಿರಾದಿ ಚಂದನಗಿರಿಗೆ. ಭಂಡಾರದ ಭೋಗಿ ಶಿವ ಸಿದ್ಧ ಯೋಗಿ ಚಂದಿರನಾದಿ ಚಂದನಗಿರಿಗೆ.
ದೇವಾರ ಸೂರಮ್ಮನಿಗೆ ಹೊಟ್ಟೆಲಿ ಹೊಟ್ಟೆ ಬಂದೆ ಧರಣಿಗೆ. ಸೋದರ ಮಾವ ಕಡೆಯವನಿಗೆ ಮೂಲ ಆಗುತ್ತಾನ ನನ್ನ ಮಗಳಿಗೆ. ರೂಪಧಾರಣ ರೂಪಧಾರಣ ಮಾಡನ ಹೋಗಿ ಭವಿಷ್ಯ ಹೇಳುತ್ತ ಓಡಿ ಓಡಿಗೆ. ರೂಪಧಾರಣ ಮಾಡನ ಹೋಗಿ ಭವಿಷ್ಯ ಹೇಳುತ್ತ ಓಡಿ ಓಡಿಗೆ.
ಭಂಡಾರದ ಭೋಗಿ ಶಿವ ಸಿದ್ಧ ಯೋಗಿ, ಭಂಡಾರದ ಭೋಗಿ ಶಿವ ಸಿದ್ಧ ಯೋಗಿ ಚಂದಿರಾದಿ ಚಂದನಗಿರಿಗೆ. ಭಂಡಾರದ ಭೋಗಿ ಶಿವ ಸಿದ್ಧ ಯೋಗಿ ಚಂದಿರನಾದಿ ಚಂದನಗಿರಿಗೆ.
ದೇವಾರ ಸೂರಮ್ಮನಿಗೆ ಹೊಟ್ಟೆಲಿ ಹೊಟ್ಟೆ ಬಂದನಿಗೆ
ಸ್ವಾದರ
ಮಾವ ಕಡೆಯವನಿಗೆ ಮೂಲ ಆಗತಾನ ನನ್ನ ಮಗಳಿಗೆ. ಹೇರುಪದಾರ
ರೂಪದ
ಧಾರಣ ಮಾಡನ ಹೋಗಿ ಭವಿಷ್ಯ ಹೇಳುತ್ತ ಓಣಿ ಓಣಿಗೆ ಹೇರುಪಧಾರಣ ಮಾಡನ ಹೋಗಿ ಭವಿಷ್ಯ ಹೇಳುತ್ತ ಓಣಿ ಓಣಿಗೆ.
ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ. ಏ ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ.
ಪಟ್ಟಿ ಅಂಗಡಿ ಪಾರು ಇಟ್ಟಿ
ಏನದಾರೋ
ಇಟ್ಟಿರ ಕೊಡುವ ಚೂರು, ಆ ಬ್ರ್ಯಾಂಡಿ ಬೀರು ನಾ ಇಟ್ಟಿಲ್ಲ ಪಾದಾರು, ಅದಾವ ನೋಡ ಗುಟ್ಕಾಸ್ತಾರು.
ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ. ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ.
ಚಂದನಗಿರಿಗೆ ಊರ ಸುತ್ತಾಕಿ ತಂಗಿಯ ಮನೆಗೆ. ಕೇಳೈತಪ್ಪ ಈ ಊರಿಗೆ ಹೊಟ್ಟೆ ಕಾಸ ಸ್ವಾದರ ಮಾವನಿಗೆ. ವೈದ್ಯರ ಹುಷಿಗ ಐತರ ಹೊಟ್ಟೆದ ವೈರ ಕೋಶಿಗೆ ಬಿಟ್ಟ ಬರಬೇಕ ನೀವು ಅಡವಿಗೆ. ಐತರ ಹೊಟ್ಟೆದ ವೈರ ಕೋಶಿಗೆ ಬಿಟ್ಟ ಬರಬೇಕ ನೀವು ಅಡವಿಗೆ.
ಭೋಗೆ ಶಿವಸಿದ್ಧ ಯೋಗಿ, ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ. ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ.
ಚಂದನಗಿರಿಗೆ ಊರ ಸುತ್ತಾಕಿ ತಂಗಿಯ ಮನೆಗೆ ಐತಪ್ಪ ಈ ಊರಿಗೆ ಹುಟ್ಟಿದ ಕಾಸ ಸೋದರ ಮಾಮನಿಗೆ.
ಏನಾಗ್ಯದ? ಆಯ್ತಾರ
ಹುಟ್ಟಿದ ಐದರ ಹುಟ್ಟಿದ ವೈರ ಕೋಶಿಗೆ ಬಿಟ್ಟು ಬರಬೇಕ ನೀವು ಅಡವಿಗೆ. ಐದರ ಹುಟ್ಟಿದ ವೈರ ಕೋಶಿಗೆ ಬಿಟ್ಟು ಬರಬೇಕ ನೀವು ಅಡವಿಗೆ.
ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ. ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ.
ಸುರನ ಕೊಲ್ತಾಳ ಚಿಂತೆಯಾಗಿ
ಹರಕೆ ಹೊತ್ತ ಹಳದಿನ ದೇವರಿಗೆ ಹೆಂಗ ಬಿಟ್ಟ ಬರಬೇಕ ಕಾಡಿಗೆ, ಕೇಡ ಆಗಬಾರದ ನನ್ನ ಹರಿಗೆ. ಬಿದ್ದು ಅಳತಾಳ ಬಿದ್ದು ಅಳತಾಳ ಕೊಟ್ಟ ಶಿವನಿಗೆ, ಯಾಕ ಕೊಟ್ಟಿರಿ ಇಂಥ ಮಗನಿಗೆ? ಬಿದ್ದು ಅಳತಾಳ ಕೊಟ್ಟ ಶಿವನಿಗೆ, ಯಾಕ ಕೊಟ್ಟಿರಿ ಇಂಥ ಮಗನಿಗೆ?
ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ. ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರ ಚಂದನಗಿರಿಗೆ.
ಸುರನ ಕೊಲ್ತಾಳ ಚಿಂತೆಯಾಗಿ
ಹರಕೆ ಹೊತ್ತ ಹಳದಿನ ದೇವರಿಗೆ, ಹೆಂಗ ಬಿಡದ ಬರಬೇಕು ಕಾಡಿಗೆ, ಕೇಡ ಆಗಬಾರದು ನನ್ನ
ಶಿವನಿಗೆ.
ಕೇಡ ಆಗಬಾರದು ನನ್ನಣ್ಣನಿಗೆ, ಯಾಕ ಕೊಟ್ಟಿದೆ ಇಂಥ ಮಗನಿಗೆ? ಎದ್ದು ಅಳತಾಳ ಕೊಟ್ಟ ಶಿವನಿಗೆ, ಯಾಕ ಕೊಟ್ಟಿದೆ ಇಂಥ ಮಗನಿಗೆ?
ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಚಂದಿರ ಚಂದನಗಿರಿಗೆ. ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಚಂದಿರ ಚಂದನಗಿರಿಗೆ.
ಗಂಡ ಹೆಂಡರು
ನಾವು ಚಂದಾಗಿ ಇದ್ದರೆ ಹಡಿಬಹುದು ಎಂತ ಮಕ್ಕಳಿಗೆ. ತಗಸಿ ನೋಡೋಣ ನೀಲಿ ಹೊತ್ತಿಗೆ, ಒಯ್ದು ಬಿಡಬೇಕ ನಾ ಅಡವಿಗೆ. ಹೇಳಿ ಕಳವ್ಯಾಳ, ಹೇಳಿ ಕಳವ್ಯಾಳ ತನ್ನ ತವರಿಗೆ, ಪಟ್ಟು ಕಳಸಪ್ಪನೇ ದೈತರಿಗೆ. ಹೇಳಿ ಕಳವ್ಯಾಳ ತನ್ನ ತವರಿಗೆ, ಪಟ್ಟು ಕಳಸಪ್ಪನೇ ದೈತರಿಗೆ.
ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಚಂದಿರ ಚಂದನಗಿರಿಗೆ. ಏ ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಚಂದಿರ ಚಂದನಗಿರಿಗೆ.
ಗಂಡ ಹೆಂಡರು ನಾವು ಚಂದಾಗಿ
ಇದ್ದರೆ ಹಡಿಬಹುದು ಎಂತ ಮಕ್ಕಳಿಗೆ. ತಗಸಿ ನೋಡೋಣ ನೀಲಿ ಹೊತ್ತಿಗೆ, ಒಯ್ದು ಬಿಡಬೇಕು ನಾ ಅಡವಿಗೆ. ಹೇಳಿ ಕಳಶಾಳ, ಹೇಳಿ ಕಳಶಾಳ ತನ್ನ ತವರಿಗೆ, ಪಟ್ಟು ಕಳಸಪ್ಪನೇ ದೈತರಿಗೆ. ಹೇಳಿ ಕಳವ್ಯಾಳ ತನ್ನ ತವರಿಗೆ, ಪಟ್ಟು ಕಳಸಪ್ಪನೇ ದೈತರಿಗೆ.
ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಚಂದಿರ ಚಂದನಗಿರಿಗೆ. ಭಂಡಾರದ ಭೋಗೆ ಶಿವಸಿದ್ಧ ಯೋಗೆ, ಚಂದಿರ ಚಂದನಗಿರಿಗೆ.
ದುಷ್ಟ ದೈತರಲ
ಕಳಶನ ಮನೆಗೆ ಹೋಗಿ ಬರಬೇಕ ಚಂದನಗಿರಿಗೆ.
ಗಂಡ
ಹುಟ್ಟಾದ ನನ್ನ ತಂಗಿಗೆ, ಮೂಲ ಆಗ್ತಾನ ನಾಳೆ ಮಗಳಿಗೆ.
ರಾತ್ರಿ ಬಾರಾಕ ರಾತ್ರಿ ಬಾರಾಕ ಒಯ್ದು ಒಡವಿಗೆ ಕೊಂಡ ಬರಬೇಕು ಆ ಕೂಸಿಗೆ. ರಾತ್ರಿ ಬಾರಾಕ ಒಯ್ದು ಒಡವಿಗೆ ಕೊಂಡ ಬರಬೇಕು ಆ ಕೂಸಿಗೆ.
ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರನಾದಿ ಚಂದನಗಿರಿಗೆ. ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರನಾದಿ ಚಂದನಗಿರಿಗೆ.
ದುಷ್ಟ ತರಲ ಕಳಶನ ಮನೆಗೆ ಹೋಗಿ ಬರಬೇಕು ನನ್ನ ತವರಿಗೆ.
ಏನಾಯ್ತು?
ಅವರಿಗೆ
ಗಂಡ ಹುಟ್ಟಾದ ನನ್ನ ತಂಗಿ
ಹೋದಾಗತಾನ ನಾಳೆ ಮಗಳಿಗೆ. ಒಯ್ದು ಅಡರಾಕ ರಾತ್ರಿ ಬಾರಾಕ ಒಯ್ದು ಒಡವಿಗೆ ಒಂದು ಬರಬೇಕ ಕೂಸಿಗೆ. ರಾತ್ರಿ ಬಾರಾಕ ಒಯ್ದು ಒಡವಿಗೆ ಒಂದು ಬರಬೇಕ ಕೂಸಿಗೆ.
ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರನಾದಿ ಚಂದನಗಿರಿಗೆ. ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ, ಚಂದಿರನಾದಿ ಚಂದನಗಿರಿಗೆ.
ಗೌಡನ ಮಾಟಿಗೆ ಬಂದ ಬಂದರೆ ನಾವು ಎಲ್ಲಿ ತಿರುಗಿ ಕೆಟ್ಟ ಕೆಲಸ ಮಾಡುವ ಹೊಟ್ಟೆಗೆ ಏನ ಕೊಡುತ್ತೀರಿ ನೀವು ಹೊಟ್ಟೆಗೆ? ಬೇಡಿದ ಕೊಡುತ್ತೇನೆ, ಬೇಡಿದ ಕೊಡುತ್ತೇನೆ.
ಕೇಳ್ತಾರೆ ನಾರಾಯಣಗೌಡ, ನಿನಗೆ ಊರಿಗೆ ಹೊಟ್ಟಿರ್ತಕ್ಕಂಥ ಮಗ ಊರಿಗೆ ಒಳಿತಿಲ್ಲ, ಕೇರಿಗೆ ಒಳಿತಿಲ್ಲ, ಕಾಸು ಸ್ವಾದರ ಮಾವ ಒಳ್ಳೇದಿಲ್ಲ, ಈ ಕೂಸಿನ ಅಡವಿಗೆ ಬಿಡ್ಬೇಕಂತೇಳಿ ಮಾವ ಕಳವಿ ನಾರಾಯಣಗೌಡ ಕಪಟ ವೇಷಧಾರಿ ಪಾತ್ರ ತೊಟ್ಟು ಬಂದು ಭವಿಷ್ಯ ಹೇಳಿದ.
ಏನಂತ? ಹೌದು. ಏನ್ ಹೇಳ್ದ?
ಭವಿಷ್ಯ ಹೇಳಿದ, ಇವತ್ತು ಹುಟ್ಟಿದ ಐತಾರ ಮಾಸಿನ ಹುಟ್ಟಿದ ಕೂಸಿನಿಂದ ಊರಿಗೆ ಒಳ್ಳೇದಿಲ್ಲ, ಕೇರಿಗೆ ಒಳ್ಳೇದಿಲ್ಲ, ಕಾಸು ನಿನ್ನ ಸ್ವಾದರ ಮಾವ ಒಳ್ಳೇದಿಲ್ಲ ಅಂತೇಳಿ ಸೂರಮದೇವಿ ಮನೆ ಮುಂದೆ ಬಂದು ನಿಂತು ಸುಳ್ಳು ಭವಿಷ್ಯ ನೋಡದ.
ನುಡ್ದ.
ಅವಾಗ ನೋಡಿದಾಗ ತಾಯಿ ಸೂರಮದೇವಿ, ನಾವು ಗಂಡ ಹೆಂಡರು ಒಂದಿದ್ದೀವಿ ಅಂದ್ರೆ ಇಂಥ ಮಕ್ಕಳನ್ನ ಹತ್ತು ಹಡಿಬಹುದು ಖರೆ, ನನ್ನ ಅಣ್ಣಗ ನನ್ನ ಕೂಸಿನಿಂದ ಕೇಡಾಗ್ತದಂದ್ರ ನನಗೆ ಯಾಕೆ ಬೇಕ ಈ ಕೂಸ, ಆರ್ಯಡಕ್ಕೆ ಬಿಡ್ಬೇಕಂತೇಳಿ ಅಣ್ಣಗೆ ಹೇಳಿ ಕಳಿಸ್ತಾಳ, ದೈತ್ರಿಗೆ ಕೊಟ್ಟು ಕಳಿಸತ್ತೇಳಿ.
ನನ್ನ ನಿನಗೆ ಕೇಡಾಕತ್ತಂದ್ರ ಹೇಳಿ ದೈತರ.
ಅವಾಗ ದೈತ್ರಿಗೆ ಕೊಟ್ಟು ಕಳಿಸಂತಾಗ
ಏನಂತ? ಯಾಕೋ ನಾವು ಸ್ವಲ್ಪ ಮೈಕ್ ಪ್ರಾಬ್ಲಮ್ ಆಲದ ನೋಡು.
ಅಣ್ಣ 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 ಅಣ್ಣ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಇಟ್ಟೀರ ಕೊಡುವ ಚೂರು ಆ ಅಂಗಡಿ ಬೀರು ಇಟ್ಟಿಲ್ಲಪ್ಪ ದಾರು ಅದಾವ ನೋಡು ಗುಟ್ಕಾಸ್ಟಾರು.
ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಶಿವನಾಗಿ ಚಂದನಗಿರಿಗೆ. ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರಾಗಿ ಚಂದನಗಿರಿಗೆ.
ಮಾತಿಗೆ ಕೊಂಡ ಬಂದರೆ ನಾವು ಇಲ್ಲಿ ತಿರುಗಿ ಕೆಟ್ಟ ಕೆಲಸ ಮಾಡುವ ಹೊಟ್ಟೆಗೆ ಏನು ಕೊಡುತ್ತೀರಿ ನೀವು ಬಟ್ಟೆಗೆ? ಹೇಳಿದ ಕೊಡುತ್ತೇನೆ, ಹೇಳಿದ ಕೊಡುತ್ತೇನೆ ನಿಮ್ಮ ಬಾಳಿಗೆ, ಬೆಳ್ಳಿ ಬಂಗಾರ ಹಳದು ಸೊರಿಗೆ. ಬೇಡಿದ ಕೊಡುತ್ತೇನೆ ನಿಮ್ಮ ಬಾಳಿಗೆ, ಬೆಳ್ಳಿ ಬಂಗಾರ ಹಳದು ಸೊರಿಗೆ.
ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರನೆ ಚಂದನಗಿರಿಗೆ. ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರನೆ ಚಂದನಗಿರಿಗೆ.
ಪಟ್ಟಾಲ ಬಿಟ್ಟರ ಸಾಗಿ
ದೈತರು ಬಂದಾರ ಸೂರು ಮನೆಗೆ. ದೇವರಾಟ ತಿಳಿದಿಲ್ಲ ಯಾರಿಗೆ, ತೊಟ್ಟಿಲ ಎತ್ತವಲ್ಲದ ನಾಲ್ಕು ಮಂದಿಗೆ. ಚಿಂತೆ ಮಾಡುತ್ತ ಚಿಂತೆ ಮಾಡುತ್ತ ಕುಂತರ ಹೋಗಿ, ಹಾಡಿ ಹೇಳುವೆ ಮುಂದಿನ ಸಂದಿಗೆ. ಚಿಂತೆ ಮಾಡುತ್ತ ಕುಂತರ ಹೋಗಿ, ಹಾಡಿ ಹೇಳುವೆ ಮುಂದಿನ ಸಂದಿಗೆ.
ಭಂಡಾರ ಭೋಗೆ ಶಿವಸಿದ್ಧ ಯೋಗಿ, ಭಂಡಾರದ ಭೋಗೆ ಶಿವಸಿದ್ಧ ಯೋಗಿ, ಚಂದಿರನೆ ಚಂದನಗಿರಿಗೆ. ಭಂಡಾರ ಭೋಗೆ ಶಿವಸಿದ್ಧ ಯೋಗಿ, ಚಂದಿರನೆ ಚಂದನಗಿರಿಗೆ.
ಪಟ್ಟಣಕ್ಕ ಬಂದರ
ಸಾಗಿ ದೇವರು ಬಂದಾರ ಸೂರ ಮನೆಗೆ. ದೇವರಾಟ ತಿಳಿದಿಲ್ಲ ಯಾರಿಗೆ, ತೊಟ್ಟಿಲ ಎತ್ತವಲ್ಲದ ನಾಲ್ಕು ಮಂದಿಗೆ. ಚಿಂತೆ ಮಾಡುತ್ತ ಚಿಂತೆ ಮಾಡುತ್ತ ಕುಂತರ ಹೋಗಿ, ಹಾಡಿ ಹೇಳುವ ಮುಂದಿನ ಸಂದಿಗೆ. ಚಿಂತೆ ಮಾಡುತ್ತ ಕುಂತರ ಹೋಗಿ, ಹಾಡಿ ಹೇಳುವ ಮುಂದಿನ ಸಂದಿಗೆ.
ಭಂಡಾರ ಭೋಗೆ ಶಿವಸಿದ್ಧ ಯೋಗಿ, ಭಂಡಾರ ಹೋಗಿ ಶಿವಚೇತ ಯೋಗಿ ಚಂದಿರಾಜ ಚಂದರಿಗೆ ಏ ಭಂಡಾರದ ಭೋಗಿ ಶಿವಚೇತ ಯೋಗಿ ಚಂದಿರಾಜ ಚಂದರಿಗೆ.
ಬಾಬನಗರ ಹೆಸರಾಯ್ತು ಡೊಳ್ಳಿ
ನಾಡಿಗೆ ನಗರ ಸಿದ್ಧ ದೊಡ್ಡವ ನಾಡಿಗೆ. ಹತ್ತು ಹುಡುಗರು ನಾವು ಜೊತ್ತಾಗಿ ಹಾಡಿ ಬರ್ತೇವ ಹತ್ತಿ ಜೀಪಿಗೆ. ಬಾಬನಗರ ಹೊನ್ನಣ್ಣ, ಬಾಬನಗರ ಹೊನ್ನಣ್ಣ ಸಣ್ಣ ಕವಿಯಾಗಿ ಶರಣ ಮಾಡಿ ಬರದನ ಗುರುವಿಗೆ. ಬಾಬನಗರ ಹೊನ್ನಣ್ಣ ಸಣ್ಣ ಕವಿಯಾಗಿ ಶರಣ ಮಾಡಿ ಬರದನ ಗುರುವಿಗೆ.
ಭಂಡಾರದ ಯೋಗಿ ಶಿವಸಿದ್ಧ ಯೋಗಿ ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ ಚಂದಿರಾಜ ಚಂದನಗಿರಿಗೆ. ಏ ಭಂಡಾರದ ಭೋಗಿ ಶಿವಸಿದ್ಧ ಯೋಗಿ ಚಂದಿರಾಜ ಚಂದನಗಿರಿಗೆ.
ಬಾಬನಗರ ಹೆಸರಾಯ್ತು, ಬಾಬನಗರ
ಹೆಸರಾಯ್ತು ಡೊಳ್ಳೆ ನಾಡಿಗೆ, ನಗರ ಸಿದ್ಧ ದೊಡ್ಡವ ನಾಡಿಗೆ.
ಬಿಡಬೇಡ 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 ಬಿಡಬೇಡ.
ಹತ್ತು ಹುಡುಗರು ನಾವು ಜೊತ್ತಾಗಿ ಹಾಡಿ ಬರ್ತೇವ ಹತ್ತಿ ಜೀಪಿಗೆ.
ಯಾಕೆ ಹೆಂಗ ಇವತ್ತೇನು ಹೊಸ ಪದ್ಯ ಬಿಡುಗಡೆ ಅದ, ಸ್ವಲ್ಪ ಹೆಚ್ಚು ಮಡಕ ಆಗ್ತದ, ಏನಾಗೋದಿಲ್ಲ.
ಏನೂ ಆಗುದಿಲ್ಲ. ಹಾ,
ಗಂಗಲಿಂಗನ ಮುತ್ಯನ ಒಂದು ಕೃಪಾ ಆಶೀರ್ವಾದ ಇದ್ರು ಕೂಡ
ಇವತ್ತು ಓಪನಿಂಗ್ ಆಗ್ಯದ.
ನಾ ಬಂದ್ರಪ್ಲೆ ಗಾಡಿ ಒಳಗೆ ಮನ್ಕೊಂಡಿದ್ದೆ. ದಿನಂಪ್ರತಿ ಕಾರ್ಯಕ್ರಮ ಇರುವುದರಿಂದ ಸ್ವಲ್ಪ ಸೂರ್ಯನಲ್ಲಿ ವ್ಯತ್ಯಾಸ ಆಗಿತ್ತು.
ಹೌದು,
ಊಟ ಮಾಡ್ಲಕ್ ಕರೆದ್ರಿ ನೀವು, ನನಗೇನು ಹಸು ಇಲ್ಲಪ್ಪ, ನೀವು ಹೋಗಿ ಊಟ ಮಾಡ್ರಿ ಅಂತ ಹೇಳಿ.
ಒಂದ್ ತೋಳ್ದ ತಳ್ಳಿ ಒಂದು ಕಡಬ ತುಪ್ಪ ಇತ್ತು.
ಈ ಪದ್ಯ ಈ ರೀತಿ ಆಕತೆ ನನ್ನ ಕನಸು ಮನುಷ್ಯನಾಗ ಗೊತ್ತಿದ್ದಿಲ್ಲ, ಯಾಕೆ ಇವತ್ತೇ ಹೊಸದದು.
ಹಾ,
ಇರ್ಲಿ, ಆ ಒಂದು ಮುತ್ಯನ ಆಶೀರ್ವಾದ
ನಾವು ದಾರು ಹೋಗಿ ನೀರು ಮಾಡ್ಯಾನ, ನೀರು ಹೋಗಿ ದಾರು ಮಾಡ್ಯಾನ, ನಿನ್ನ ದನಿ ಬರ್ಸುದಟ್ಟೊತ್ತ.
ಹೌದಲ್ಲ.
ನೀ ಕಡಬ ತುಪ್ಪ ತಿಂದಿದ್ರು ನಿನ್ನ ದನಿ ಕುಡ್ತಿದ್ದಾವೇನು ಮುತ್ಯ. ಆದ್ರ ನೀನ ಅಂಜಿ ತಿಂದಿಲ್ಲ ಅಟ್ಟ.
ಭಗವಂತ ನಾವೆಲ್ಲ ಪಾತ್ರಧಾರಿ, ಅವ ಸೂತ್ರಧಾರಿ, ಅವ ಹೆಂಗ ನಡೆಸ್ತಾನಲ್ಲ ಹಂಗ ನಾವು
ಆಡಿಸಿ ಆಡಿಸಿದಂಗ ಆಡುದು ಅದು ನಿನ್ನ ಕೆಲಸ.
ಆಡೋದು.
ಕೊಂಬಿ ಮ್ಯಾಗ ಅಂದ್ರೆ ಮುಗಿದು.
ಸುಮ್ಮನೆ ಬಗರಷ್ಟೇ ಚೆರಿ ಎಲ್ಲ ಅವನ ಕೈಯಾಗದ, ಸುತ್ತಿ ಹೆಂಗ ಆಡಿಸ್ತಾನಲ್ಲ ಹಂಗ ಆಡ್ಬೇಕಾಗ್ತದ.
ಹಾ, ಹೋಗ್ಲಿ, ಆಡ್ಬೇಕಾಗ್ಯದ. ಹಾ,
ಬಾಬನಗರ ಹೆಸರಾಯ್ತು ಡೊಳ್ಳಿನ
ನಾಡಿಗೆ ನಗರ ಸಿದ್ಧ ದೊಡ್ಡವ ನಾಡಿಗೆ. ಹತ್ತು ಹುಡುಗರು ನಾವು ಜೊತ್ತಾಗಿ ಹಾಡಿ ಬರ್ತೇವ ಹತ್ತಿ ಜೀಪಿಗೆ.
ಬಾಬನಗರ ಹೊನ್ನಣ್ಣ, ಬಾಬನಗರ ಹೊನ್ನಣ್ಣ ಸಣ್ಣ ಕವಿಯಾಗಿ
ಶರಣ ಮಾಡಿ ಬರದನ ಗುರುವಿಗೆ.
ಬಾಬನಗರ ಹೊನ್ನಣ್ಣ ಸಣ್ಣ ಕವಿಯಾಗಿ ಶರಣ ಮಾಡಿ ಬರದನ ಗುರುವಿಗೆ.
ಭಂಡಾರದ ಭೋಗೆ ಯವಜಂತ ಯೋಗ, ಭಂಡಾರದ ಭೋಗೆ ಯವಜಂತ ಯೋಗ ಚಂದಿರಲಿ ಚಂದನಗಿರಿಗೆ. ಏ ಭಂಡಾರದ ಭೋಗೆ ಯವಜಂತ ಯೋಗ ಚಂದಿರಲಿ ಚಂದನಗಿರಿಗೆ.
ಬಳ್ಳರ ಹೆಸರಾಯ್ತು ಸುತ್ತ ನಾಡಿಗೆ, ಗಂಗಲಿಂಗ ಹೆಸರಾದ ನಾಡಿಗೆ. ಬಳ್ಳರ ಹೆಸರಾಯ್ತು ಸುತ್ತ ನಾಡಿಗೆ, ಗಂಗಲಿಂಗ ದೊಡ್ಡನ ನಾಡಿಗೆ. ಹಚ್ಚ ಹುಡುಗರು ನವಜವಾಗಿ
ಹಾಡಿ ಬರುತ್ತೇವ ಹತ್ತಿ ಜೀಪಿಗೆ.
ಬಾಬನಗರ ಹೊನ್ನಣ್ಣ, ಬಾಬನಗರ ಹೊನ್ನಣ್ಣ ಸಣ್ಣ ಕವಿಯಾಗಿ ಶರಣ ಮಾಡಿ ಬರದನ ಗುರುವಿಗೆ. ಬಾಬನಗರ ಹೊನ್ನಣ್ಣ ಸಣ್ಣ ಕವಿಯಾಗಿ ಶರಣ ಮಾಡಿ ಬರದನ ಗುರುವಿಗೆ.